ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರೋ ಪುಸ್ತಕದ ಹೆಸರು ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು, ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಹಾಗೆ ಕೊನೆಯ ಚಾಪ್ಟರ್. ಈ ಬುಕ್ನ ಕೊನೆಯ ಚಾಪ್ಟರ್ನ ನಾನಿವತ್ತು ಓದ್ತಾ ಇದ್ದೀನಿ. ಇನ್ನೂ ಏನೆಲ್ಲ ಇದೆ ಅಂತ ನಾಳೆ ಹೇಳ್ತೀನಿ, ಆಯಿತಾ? ಏನು ಕೊನೆಯ ಚಾಪ್ಟರ್ ಹೆಸರು? ಈ ಬುಕ್ಕಲ್ಲಿ ನಾನು ಓದ್ತಾ ಇರೋ ಕೊನೆಯ ಚಾಪ್ಟರ್, ಮಗನ ಆಘಾತಕಾರಿ ಪತ್ರ. ಒಬ್ಬ ಮಗ ತಂದೆಗೆ ಒಂದು ಪತ್ರ ಬರೆದಿಟ್ಟಿದ್ರು, ಅದೇನು ಅಂತ ನೋಡೋಣ. ಮಗನ ಮಲಗುವ ಕೋಣೆಯ ಮೂಲಕ ಹಾದು ಹೋಗ್ತಿದ್ದ ತಂದೆಗೆ ಕೋಣೆ ಎಲ್ಲ ಕ್ಲೀನಾಗಿರೋದನ್ನು ನೋಡಿ ಆಶ್ಚರ್ಯ ಆಯಿತು. ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾನಪ್ಪ ಅಂದ್ಬಿಟ್ಟು ಒಳಗಡೆ ಹೋಗಿ ನೋಡಿದ್ರೆ ತುಂಬ ನೀಟಾಗಿತ್ತು. ಹಾಗೆ ಬೆಡ್ ಮೇಲೆ ಒಂದು ಲೆಟರ್ ಇತ್ತು. ಆ ಲೆಟರ್ನ ತಗೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವತ್ತು tenth marks I mean tenth marks ಬರೋ ದಿನ, ಬಂದಿದ್ದ ದಿನ. ಸೊ ತಂದೆಗೆ ಭಯನೂ ಆಗ್ತಾಯಿತ್ತು, ಯಾಕೋ ಲೆಟ್ರ್ ಬರೆದಿಟ್ಬಿಟ್ಟು ಎಲ್ಲಿ ಹೋಗಿದ್ದಾನೆ ಇವನು ಅಂತ ಲೆಟರ್ ತೊಗೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಲೆಟರ್ ಓದಿ ನಿಮಗೂ ಶಾಕ್ ಆಗುತ್ತೆ. ಓಕೆ, ಟೆಂತ್ ಸ್ಟ್ಯಾಂಡರ್ಡ್ ಹುಡುಗ ಬರೆದಿರೋ ಲೆಟರ್. ಓಕೆ, ಏನಂತ ಬರೆದಿದ್ದಾನೆ? ನಿಮಗೆ ಈ ರೀತಿ ಪತ್ರ ಬರೀತಿರೋದಕ್ಕೆ ತುಂಬ ವಿಷಾದ ಹಾಗೂ ದುಃಖವಾಗ್ತಾ ಇದೆ. ನಾನು ನನ್ನ ಹೊಸ ಗೆಳತಿ ರೀಟಾಳೊಂದಿಗೆ ಬದುಕು ಕಟ್ಟಿಕೊಳ್ಳಲು ದೂರ ಹೋಗ್ತಾ ಇದ್ದೀನಿ. ಟೆಂತ್ ಸ್ಟ್ಯಾಂಡರ್ಡ್ ಮಗ, ಆಯಿತಾ? ನಿಮಗೆ ಮತ್ತು ಅಮ್ಮನಿಗೆ ನಾನು ರಿಟಾಳನ್ನು ಮನೆಗೆ ಕರೆದುಕೊಂಡು ಬಂದು ಮುಜುಗರ ಪಡಿಸಲು ಇಷ್ಟ ಇಲ್ಲ. ಅವಳ ಬಿಗಿಯಾದ ಉಡುಗೆ ತೊಡುಗೆಗಳು, ಕೇಶ ವಿನ್ಯಾಸಗಳು, ಮೈ ತುಂಬ ಹಾಕಿಕೊಂಡಿರುವ ಹಚ್ಚೆಗಳು ಯಾವುದು ನಿಮಗೆ ಹಿಡಿಸಲಲ್ಲ ಹಿಡಿಸಲ್ಲ. ಇನ್ನು ಅವಳು ಬುಲೆಟಲ್ಲಿ ಸಣ್ಣ ಚಡ್ಡಿ ಹಾಕಿ ತಿರುಗಾಡುವುದು ನೀವು ಒಪ್ಪುವುದಿಲ್ಲ ಅಂತ ನನಗೆ ಗೊತ್ತು. ಆದರೆ ಅವಳು ತುಂಬ ಒಳ್ಳೆಯವ ಒಳ್ಳೆಯ ಹುಡುಗಿಯಪ್ಪ. ಇದು ಕೇವಲ ಉತ್ಸಾಹದ ಮಾತುಗಳು ಅಂತ ತಿಳ್ಕೋಬೇಡಿ. ನಮಗೆ ನಮ್ಮ ಜವಾಬ್ದಾರಿ ತಿಳಿದಿದೆ. ಅದರಲ್ಲೂ ರಿಟಾ ಗರ್ಭಿಣಿಯಾಗಿರುವುದರಿಂದ ಜವಾಬ್ದಾರಿ ಹೆಚ್ಚಿನದೇ ಇದೆ ಅಂತ ಗೊತ್ತು. ತಂದೆಗೆ ಎದೆ ಬಡಿತ ಜೋರಾಯಿತು. ಹತ್ತನೇ ಕ್ಲಾಸ್ ಹುಡುಗ ಆಲ್ರೆಡಿ ಯಾವುದೋ ಹುಡುಗಿ ಗರ್ಭಿಣಿ ಆಗಿದ್ದಾಳೆ ಅಂತ ಹೇಳಿ ನಾನು ಅವಳ ಜೊತೆ ಹೋಗ್ತಿದ್ದೀನಿ ಅಂತ ಲೆಟ್ರ್ ಬರೆದಿದ್ದಾನೆ. ಕಣ್ಣುಗಳು ತುಂಬಿಕೊಂತು. ಪತ್ನಿಯನ್ನು ಕೂಗಿ ಕರೆಯೋಕ್ಕೂ ಕೂಡ ಧ್ವನಿ ಬರಲಿಲ್ಲ. ಹಾಸಿಗೆ ಮೇಲೆ ಹಾಗೆ ಕೂತ್ಕೊಂಡು ಪತ್ರವನ್ನು ಓದೋಕೆ ಮುಂದುವರಿಸಿದ್ರು. ರಿಟಾಳಿಗೆ ಕಾಡಿನಲ್ಲಿ ಪುಟ್ಟ ಗುಡಿಸಲಿನಂತಹ ಮನೆ ಇದೆ. ಸುತ್ತಲೂ ಗಾಂಜಾ ಬೆಳೆಯುತ್ತೇನೆ. ಸ್ವಲ್ಪ ನಮಗೆ ಉಳಿದಿದ್ದು ವ್ಯಾಪಾರಕ್ಕೆ, ಸ್ನೇಹಿತರು ಬಂದಾಗ ಅವರಿಗೂ ಉಚಿತವಾಗಿ ಕೊಡ್ತೀನಿ. ಗಾಂಜಾ ಬಿಸ್ನೆಸ್ ಮಾಡ್ತೀನಿ, ಯಾಕಂದರೆ ಅವಳು ಅದೇ ಬಿಸ್ನೆಸ್ ಮಾಡ್ತಿದ್ದಾಳೆ. ರಿಟಾಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಹೆಲ್ತ್ ಕೂಡ ಪ್ರಾಬ್ಲಮ್ ಇದೆ. ಆದರೂ ಅವಳು ಧೈರ್ಯಶಾಲಿ. ನನಗಿಂತ ಅವಳು ದೊಡ್ಡವಳು, ಹಾಗೆ ಜಾಣೆ ಕೂಡ. ಈ ಮಧ್ಯೆ ಏಡ್ಸ್ಗೆ ಶಾಶ್ವತ ಪರಿಹಾರ ಕಂಡುಕೊಂಡಿದ್ದಾರೆ. ಅವಳಿಗೆ ಏಡ್ಸ್ ಇದೆ, ಅದನ್ನು ಅವಳು ಸುಧಾರಿಸ್ಕೊಳ್ತಾಳೆ. ಅದೇನಾದರೂ ಅವಳು ಅದನ್ನು ಕ್ಯೂರ್ ಮಾಡ್ಕೊಂಡ್ಮೇಲೆ ಆಮೇಲೆ ನಾವು ಮತ್ತೆ ಯೋಚನೆ ಮಾಡ್ತೀವಿ ನಮ್ಮ ಜೀವನದ ಬಗ್ಗೆ. ಅವಳು ಖಂಡಿತ ಹುಷಾರಾಗ್ತಾಳೆ. ಅವಳ ಆರೋಗ್ಯಕ್ಕೆ ನೀವು ಕೂಡ ಪ್ರಾರ್ಥಿಸಿ ಅಪ್ಪ. ಮುಂದೊಂದು ದಿನ ನಿಮ್ಮ ಎಲ್ಲ ಮೊಮ್ಮಕ್ಕಳೊಂದಿಗೆ ಇನ್ನಿಬ್ಬರನ್ನು ಭೇಟಿ ಮಾಡಲು ನಿಮ್ಮಿಬ್ಬರನ್ನು ಭೇಟಿ ಮಾಡಲು ಬಂದೇ ಬರುತ್ತೇನೆ ಎನ್ನುವ ಖಾತ್ರಿ ನನಗಿದೆ. ಎಲ್ಲರೂ ಒಟ್ಟಾಗಿರೋಣವಂತೆ. ನೀವು ಧೈರ್ಯವಾಗಿರಿ, ಚಿಂತಿಸಬೇಡಿ ಅಪ್ಪ. ನನಗೀಗ ಹದಿನೈದು ವರ್ಷ. ನನ್ನ ಬದುಕನ್ನು ನಾನು ನಿಭಾಯಿಸಿಕೊಳ್ಳುವೆ. ನೀವು ಮಾತ್ರ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ನನ್ನ ಬಗ್ಗೆ ಹೆಚ್ಚು ಯೋಚಿಸಬೇಡಿ. ಇಂತಿ ನಿಮ್ಮ ಪ್ರೀತಿಯ ಮಗ ಅಂತ ಬರ್ತಿದ್ನಂತೆ. ಇದನ್ನು ನೋಡಿ ಅಪ್ಪಗೆ ಶಾಕ್ ಆಯ್ತಂತೆ. ಕೆಳಗಡೆ ವಿಶೇಷ ಸೂಚನೆ, ಸಿ ಹೆಂಗಾಗಬೇಕು ಈ ವರ್ಡ್ಸ್ ಎಲ್ಲ ಕೇಳಿದ್ರೆ. ಕೆಳಗಡೆ ವಿಶೇಷ ಸೂಚನೆ ಅಂತ ಅದೇ ಲೆಟ್ರಲ್ಲಿ ಮುಂದೆ ಇತ್ತಂತೆ. ಅದೇನೆಂದರೆ, ಅಪ್ಪ ಮೇಲೆ ಬರೆದಿದ್ದು ಯಾವುದು ನಿಜ ಅಲ್ಲ. ಅಪ್ಪ ಮೇಲೆ ಬರೆದಿದ್ದು ಯಾವುದು ನಿಜ ಅಲ್ಲ. ನಿಮ್ಮ ಟೇಬಲ್ ಮೇಲೆ ಇಟ್ಟಿರುವ ನನ್ನ ಶಾಲೆಯ ಪ್ರೋಗ್ರೆಸ್ ರಿಪೋರ್ಟ್ಗಿಂತ ಕೆಟ್ಟ ವಿಷಯಗಳು ಜೀವನದಲ್ಲಿ ಇನ್ನೂ ತುಂಬ ಇದೆ ಅಂತ ನಿಮಗೆ ಅರ್ಥ ಮಾಡ್ಸೋಕ್ಕೆ ಈ ಲೆಟರ್ನ ಬರೆದಿದ್ದೀನಿ. ನಾನು ರಾಜು ಮನೆಯಲ್ಲಿ ಆಟ ಆಡೋಕ್ಕೆ ಹೋಗ್ತಾ ಇದ್ದೀನಿ. ಮಾರ್ಕ್ಸ್ ಕಾರ್ಡ್ನ ನೋಡಿ, ಜಾಸ್ತಿ ಮಾರ್ಕ್ಸ್ ತೆಗ್ದಿಲ್ಲ, ಆದರೆ ಅಷ್ಟಕ್ಕೆ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಜೀವನದಲ್ಲಿ ಇನ್ನೂ ತುಂಬ ಕಷ್ಟಗಳಿದೆ, ಇನ್ನೂ ಕೆಟ್ಟದಾದಂಥ ವಿಚಾರಗಳಿದೆ. ಅದೆಲ್ಲದ್ರ ಮುಂದೆ ನನ್ನ ಮಾರ್ಕ್ಸ್ ಅನ್ನೋದು ದೊಡ್ಡದೇನು ಅಲ್ಲ ಅಂತ ನಿಮಗೆ ಅರ್ಥ ಮಾಡ್ಸೋಕ್ಕೆ ನಾನು ಇದನ್ನು ಬರೆದಿದ್ದೀನಿ. ನಾನು ಆರಾಮಾಗಿ ಅವನ ಜೊತೆ ಆಟ ಆಡ್ಕೊಂಡಿರ್ತೀನಿ, ಸುರಕ್ಷಿತವಾಗಿರ್ತೀನಿ, ನೀವು ಆರಾಮಾದ್ಮೇಲೆ ಹೇಳಿ ನಾನು ವಾಪಸ್ ಬರ್ತೀನಿ ಅಂತ ಹೇಳಿದಾನಂತೆ. ಹಂಗೆ ಬರೆದಿಟ್ಟಿದ್ನಂತೆ ಹುಡುಗ. ಅದನ್ನು ಓದಿದ ತಕ್ಷಣ ತಂದೆಗೆ ಜೀವ ಹೋಗಿದ್ದು ಮತ್ತೆ ಬಂದಂತಾಯ್ತಂತೆ. ಆ ಕ್ಷಣನೇ ಮಗನನ್ನು ಅಪ್ಕೋಬೇಕು ಅಂತ ಅನ್ನಿಸ್ತಂತೆ. ಸ್ನೇಹಿತನ ಮನೆ ಕಡೆ ಹೋದ್ರಂತೆ. ಎಷ್ಟು ಮೆಚ್ಯೂರ್ಡ್ ಆಗಿ ಬರೆದಿದ್ದಾನೆ ಅಲ್ಲ ಹುಡುಗ. ಇತ್ತೀಚೆಗೆ ಸ್ವಲ್ಪ ಜನ ಪೇರೆಂಟ್ಸ್ ಕೂಡ ಸ್ವಲ್ಪ ಅವೇರ್ನೆಸ್ ಬಂದಿದೆ. ಈ ಟೆಂತಲ್ಲಿ ಫೇಲ್ ಆದ ತಕ್ಷಣ, ಸೆಕೆಂಡ್ ಪಿ ಯು ಫೇಲ್ ಆದ ತಕ್ಷಣ, ಏನೋ ಒಂದು ಓದೋದ್ರಲ್ಲಿ ವೀಕ್ ಆದ ತಕ್ಷಣ ಇತ್ತೀಚೆಗೆ ಕೆಲವು ತಂದೆ ತಾಯಿದಿರು ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ ಬಿಡು ಬದುಕಕ್ಕಿದೆ ಅಂತ. ಇನ್ನೂ ಕೆಲವರು ಆಕ್ಸೆಪ್ಟ್ ಮಾಡ್ತಾ ಇಲ್ಲ, ಅಂಥವ್ರಿಗೆ ಈ ಲೆಟರ್. ಮಾರ್ಕ್ಸ್ ಕಾರ್ಡ್ ನೋಡಿದ ತಕ್ಷಣ ಬಾಯಿಗೆ ಬಂದಂಗೆ ಬೈದು ಹಿಂಸೆ ಕೊಡೋದ್ರ ಬದಲು ಸ್ವಲ್ಪ ಯೋಚನೆ ಮಾಡಿ. ಮಾರ್ಕ್ಸ್ ಕಾರ್ಡ್ ಒಂದೇ ಅಲ್ಲ, ಅದಕ್ಕಿಂತ ಕೆಟ್ಟದಾಗಿರುವಂಥದ್ದು ಅಂದರೆ ಕಡಿಮೆ ಮಾರ್ಕ್ಸ್ಗಿಂತಲೂ ಕೆಟ್ಟದಾಗಿರೋ ವಿಚಾರಗಳು ಸದ್ಯ ನಿಮ್ಮ ಮಕ್ಕಳು ಮಾಡಿಲ್ಲ ಅಂದರೆ ಖುಷಿ ಪಡಿ ಅಂತ.
ಕರೆಕ್ಟ್? ಸೊ ಎಷ್ಟು ಒಳ್ಳೆ ಮೆಚ್ಯೂರ್ಡ್ ಆಗಿ ಬರೆದಿದ್ದ ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಚಾಪ್ಟರ್. ಈ ಚಾಪ್ಟರ್ನ ಕೇಳಿ ನಿಮ್ಗೇನು ಅನ್ನಿಸ್ತು? ಸ್ವಲ್ಪ ನೀವು ನಿಮ್ಮ ಜೀವನದ ಸುತ್ತ ನೋಡ್ತೀರಾ ಆ್ಯಂಡ್ ಯಾವತ್ತಾದರೂ ಮುಂದೆ ಒಂದಿನ ನಿಮ್ಮ ಮಕ್ಕಳ ಪ್ರೋಗ್ರೆಸ್ ಶೀಟ್ ನೋಡಿದಾಗ ಅಥವಾ ಅವ್ರು ಏನೋ ಫೇಲ್ ಆದಾಗ ಈ ಕತೆ ನೀವು ನೆನ್ಪು ಮಾಡ್ಕೊಳ್ಳಿ. That's okay, ಲೈಫಲ್ಲಿ ಎಷ್ಟೊಂದು ಇದೆಯಂತೆ, ನನ್ನ ಮಗಂದು ಏನೂ ಅಲ್ಲ, ನನ್ನ ಮಗಳದ್ದು ಏನೂ ಪ್ರಾಬ್ಲಮ್ ಅಲ್ಲ, ಇದು ಭಾಳ ಚಿಕ್ಕದು ಅಂತ ನೋಡೋಕ್ಕೆ ದೊಡ್ಡ ಸಮಸ್ಯೆನ ನೋಡಿರೋರಿಗೆ ಚಿಕ್ಕ ಸಮಸ್ಯೆ ಭಾಳ ಈಸಿ ಅನ್ಸುತ್ತಲ್ಲ, ಆ ಥಾಟ್ ನಮ್ಮಲ್ಲಿ ಕ್ರಿಯೇಟ್ ಆಗಬೇಕಾಗಿದೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ, ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಖಂಡಿತ ಕಣ್ಣಿಗೆ ಕಾಣುವ ದೇವರು ಪೇರೆಂಟ್ಸ್ ಅಂತ ಅನ್ಸ್ಕೋಬೇಕು ಅಂದರೆ ನಾವು ದೇವರ ಹಾಗೆ ಜವಾಬ್ದಾರಿಯನ್ನು ತಗೋಬೇಕಾಗಿದೆ. Thank you.